ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ನಾಳೆ ಪಿತೃಪಕ್ಷ ಇದ್ದಿದ್ದ ಕಾರಣ ಮನೆಗೆ ಸ್ವಲ್ಪ ಸಾಮಾನು ತರೋಣ ಅಂತ ಚನ್ನರಾಯಪಟ್ಟಣ ಹೋಗಿದ್ವಿ smart ಬಜಾರ್ಗೆ. ನಾನು, ನನ್ನ ವೈಫು ಮತ್ತು ನನ್ನ ಮಗ. ನನ್ನ ವೀಡಿಯೋಸ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ.
ಎಷ್ಟು ಕೆ ಜಿ ತೊಗೊಂಡು?
ನಾನು ಯಾವಾಗ್ಲೂ ಮನೆಗೆ ಸಾಮಾನು ತರ್ತಾ ಇದ್ದಿದ್ದು ಚನ್ನರಾಯಪಟ್ಟಣ ಶೆಟ್ರ ಅಂಗಡಿಗಳಲ್ಲೇ.
ಅದು ದಪ್ಪ
ಅದು ಬಿಟ್ಟರೆ ನಾನು ಮಾನ್ಸ ಹೋಗಿದ್ದರೆ smart ಬಜಾರ್ಗೆ ಹೋಗ್ತಾಯಿದ್ವಿ ಅಷ್ಟೇ.
ಇಲ್ಲ ಐತಲ್ಲ. ಎಷ್ಟು ದುಡ್ಡಿದು?
ಏನಾದರೂ ಸಣ್ಣ ಪುಟ್ಟ ಐಟಮ್ಸ್ಗಳು ಬೇಕು ಮನೆಗೆ ಅಂತಂದರೆ
ಫಿಫ್ಟಿ ಗ್ರಾಮ್
ಶೆಟ್ ಅಂಗಡಿಗಳಲ್ಲಿ ಸಿಗ್ದಲೇ ಇರೋ ಐಟಮ್ಸ್ಗಳಲ್ಲಿ ಸಿಗ್ತಾಯಿತ್ತು, ಅದಕ್ಕೋಸ್ಕರ ಹೋಗ್ತಾಯಿದ್ವಿ ಅಷ್ಟೇ.
ಕಬಾಬ್ ಪೌಡ್ರು.
ಇನ್ನು ಪಾಪುಗೆ ಏನಾದರೂ ಬೇಕು ಅಂದರೆ ಸಿಗೋದಲ್ಲ, ಅದಕ್ಕೋಸ್ಕರ.
ಹ್ಞೂ, ಇದು
ಈ ಸರಿ ಒಂದು ಸಲ ಇಲ್ಲೇ ಟ್ರೈ ಮಾಡೋಣ, ಫುಲ್ ಹಬ್ಬಕ್ಕೆಲ್ಲ ಇಲ್ಲೇ ಸಾಮಾನು ತೊಗೊಳೋಣ ಅಂತ ಮಾನ್ಸ ಅಂದ್ಲು. ಅದಕ್ಕೋಸ್ಕರ ಓಕೆ ಆಯಿತು ಹೋಗೋಣ ನಡಿ ಅಂತ ಹೇಳಿ ಹೋಗಿದ್ವಿ. ನಾರ್ಮಲಾಗಿ ಹಬ್ಬಗಳಿಗೆ ಏನೇನು ಸಾಮಾನು ಬೇಕೋ ಅದೇ ಸಾಮಾನು ಮತ್ತು ದಿನಬಳಕೆ ಯೂಸಸ್ಗೆ ಏನೇನು ಬೇಕೋ ಅದೇನೆ, ಎಕ್ಸ್ಟ್ರಾ ಏನಿಲ್ಲ. ಕಾಳು ಬೇಳೆ ಇವೇನೆ.
ಓ
ಬೇಳೆಗಳು ನೋಡಿ, ಬೇಳೆ ಎಲ್ಲ ಈ ಥರ ಪ್ಯಾಕ್ ಮಾಡಿಕೊಡ್ತಾರೆ smart ಬಜಾರಲ್ಲಿ.
ಏನು ಇಲ್ಲ ನಿನಗದು?
ಅವ್ರು ಮಾಡಿಕೊಡಲ್ಲ, ನಾವೇ ಮಾಡಿಸ್ಕೋಬೇಕು. ಇನ್ನು ನನ್ನ ಮಗ ಬ್ರಷ್ ಇಟ್ಕೊಂಡು ನಿಂತಿದ್ದ, ಹೋದಾಗೆಲ್ಲ ಒಂದೊಂದು ಬ್ರಷ್ ಬೇಕು ಅವನಿಗೆ.
ಹ್ಞೂ, ಹಾಕಾಯ್ತು ಇಲ್ಲಿ.
ಎತ್ತಿ ಎಸಿತಾಯಿದ್ದ ಇಟ್ಕೊಂಡು ಬ್ರಷ್ನು. ಅವ್ನು ಹೋದಾಗೆಲ್ಲ ಏನಾದರೂ ಒಂದು ಹಠ ಮಾಡಿ ಒಂದು ತಗೊಳ್ಳೇಬೇಕು ಅವನು. ನಾರ್ಮಲಾಗಿ ಶೆಟ್ರ ಅಂಗಡಿಗೂ ಇಲ್ಲಿಗೂ ಏನು ಡಿಫ್ರೆನ್ಸು ಅಂದರೆ ಏನೂ ಡಿಫ್ರೆನ್ಸ್ ಇರೋಲ್ಲ, ಎಲ್ಲ ಸೇಮ್ ಇರುತ್ತೆ. ಸ್ವಲ್ಪ ಇಲ್ಲಿ ಆಫರ್ ಇದ್ದಾಗ ಒಂದು ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಏನೂ ಚೇಂಜಸ್ ಇರೋಲ್ಲ. ಅಂದರೆ ಒಂದೇ ಒಂದು ಲಾಸ್ ಏನಪ್ಪ ಅಂತಂದರೆ, ಶೆಟ್ರ ಅಂಗಡಿಗೆ ಹೋದರೆ ನಮಗೇನು ಬೇಕೋ ಅದನ್ನು ಮಾತ್ರ ನಾವು ತರ್ತೀವಿ.
ತೋರ್ಸು.
smart ಬಜಾರ್ಗೆ ಹೋದರೆ ಅಲ್ಲಿ ಇರೋದೆಲ್ಲ ತರ್ತೀವಿ. ಕಣ್ಣಿಗೆ ಏನೇನು ಕಾಣುತ್ತೆ ಅದು ಬೇಕು ಇದು ಬೇಕು ಅಂತ ಎಲ್ಲನೂ ತೆಗ್ದು ತೆಗ್ದು ಹಾಕತ್ತಾನೆ ಇರೋದು. ಅದೇನೆ ಶೆಟ್ರ ಅಂಗಡಿಗೆ ಹೋದರೆ ನಾರ್ಮಲಾಗಿ ನಾವು ಚೀಟಿಲಿ ಏನು ಬರ್ಕೊಂಡು ಹೋಗಿರ್ತೀವಿ ಅದನ್ನು ಮಾತ್ರ ಕಟ್ಕೊಡ್ತಾರೆ ಅವರು. ಇಲ್ಲ ಆ ಥರ ಅಲ್ಲ, ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಅದು.
ಹೆಂಗೈತಾ ಒಂದು ಕೆ ಜಿ?
ನಾರ್ಮಲಾಗಿ ಎಲ್ರಿಗೂ ಅದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಮಾಮೂಲಿ ಏನು ಪರ್ಚೇಸ್ ಮಾಡ್ತೀವಿ ಅದಕ್ಕಿಂತ ಒಂದು ಐನೂರು ರೂಪಾಯಿ ಸಾವಿರ ಜಾಸ್ತಿನೇ ಆಗಿರುತ್ತೆ. ಹಾಗೆಯೇ ಎಲ್ಲನೂ ತೊಗೋತಾ ಇದ್ಲು ಅವಳು, ಪ್ರತಿಯೊಂದು ಮನೆಗೆ ಏನೇನು ಬೇಕು ಎಲ್ಲನೂ. ಎಲ್ಲ ಸ್ವಲ್ಪ ಖಾಲಿನೇ ಆಗಿತ್ತು ಮನೇಲಿ. ಮ್ಯಾಗಿನೂ ತೊಗೊಂಡು, ಅವ್ಯಾನಿಗೆ ಮ್ಯಾಗಿ ಅಂದರೆ ಇಷ್ಟ, ಅದಕ್ಕೇ ಮ್ಯಾಗಿ ತೊಗೊಂಡ್ವಿ. ಇನ್ನು ಆಲ್ರೆಡಿ ಅವನು ಲೇಸೆಲ್ಲ ಇಟ್ಕೊಂಡು ಓಡಾಡ್ತಾಯಿದ್ದ.
ಹೋಗಿ ಹಾಕು.
ಹಾಕಪ್ಪ ಆಯಿತು ಇರಲಿ ಅಂತ ಹಾಕಿಸ್ಕೊಂಡು ಬ್ಯಾಸ್ಕೆಟ್ ನೋಡಿ ಅವನೇ ತಳ್ಕೊಂಡು ಹೋಗ್ತಾವನೆ.
ಹ್ಞೂ,
ಅವನಿಗೆ ಫುಲ್ ಖುಷಿ, smart ಬಜಾರ್ಗೆ ಹೋಗೋದು ಅಂದರೆ ಖುಷಿ. ರೋಡಲ್ಲಿ ಹೋಗಂಗಿಲ್ಲಪ್ಪ, ಅಲ್ಲಿಗೆ ಹೋಗೋಣ ಹೋಗೋಣ ಅಂತಾನೆ. ಇನ್ನು ಬಿಸ್ಕೆಟ್ಸ್ಗಳು ಮಾಮೂಲಿ ನಾರ್ಮಲಾಗಿ ನನಗೂ ಇಷ್ಟ ಬಿಸ್ಕೆಟ್ಸ್ ಅಂದರೆ, ಇನ್ನು ಪಾಪುಗೂ ಇಷ್ಟನೇ, ಅವನು ತಿಂತಾನೆ ಜಾಸ್ತಿ. ಟ್ವೆಂಟಿ ಟ್ವೆಂಟಿ ಮ್ಯಾಚಲ್ಲ ಬಿಸ್ಕೆಟು. ಮತ್ತು ಅಲ್ಲಿಂದ ಮೇಲ್ಗಡೆ ಹೋದ್ವಿ. ಅವನಿಗೊಂದು ಪ್ಯಾಂಟ್ ಬೇಕಾಗಿತ್ತು, ಎಲ್ಲ ತಂದಿದ್ವಿ. ಎ ಜಿಯೋದಲ್ಲಿ ಬುಕ್ ಮಾಡಿದ್ದೆ ಹಬ್ಬಕ್ಕೆ ಅಂತಲೇ. ಪ್ಯಾಂಟ್ ಒಂದು ಲೂಸ್ ಆಗ್ತಾಯಿತ್ತು ಅಂತ ಪ್ಯಾಂಟ್ ತರೋಣ ಅಂತ ಹೋಗಿದ್ವಿ. ಸಿಕ್ತು ಪ್ಯಾಂಟು, ಅವ್ನ ಸೈಜ್ ಕರೆಕ್ಟಾಗಿ ಸಿಕ್ತು. ಅಷ್ಟರಲ್ಲಾಗಲೇ ಒಂದು ಬಾಲ್ ಇಟ್ಕೊಂಡು ಓಡಾಡ್ತಾಯಿದ್ದ. ಬಾಲ್ ಜೊತೆ ಒಂದು ಕಾರ್ ಬೇರೆ.
ಬೇಡ ಬೇಡ, ಹೊಡಿದಾರಲ್ಲಿ ಇಡು ಅಲ್ಲಿ.
ಅಪ್ಪ ಕಾರ್ ಬೇಕೇ ಬೇಕು ಅಂತ ಇದ್ದ. ಸರಿ ಇಟ್ಕೊಳ್ಳಪ್ಪ ಆಯ್ತು, ಇನ್ನೇನು ಕೆಳಗಡೆ ಹೋದ್ಮೇಲೆ ಅಲ್ಲೆಲ್ಲ ಸೈಡಿಗೆ ಎತ್ತಿಡೋದಲ್ವ ಅದನ್ನ ಅಂತ ಹೇಳಿದೆ.
ಅಮ್ಮ ಹೇಳಿದ್ರೆ ಅಮ್ಮ ಕೊಡ.
ಅಷ್ಟರಲ್ಲೇ ಆಗ ಅವ್ರ ಅಮ್ಮನ ಹತ್ರ ಹೋಗಿ ಜಗಳ ಆಡ್ತಾಯಿದ್ದ, ನಂಗೆ ಬೇಕೇ ಬೇಕು ಅಂತ. ಸರಿ ಆಯ್ತು ಇಟ್ಕೊ ಅಂತೇಳಿ ಅಲ್ಲಿಂದ ಕೆಳಗಡೆ ಬಂದ್ವಿ.
ಊಸ್ ಕೊಡ್ತೀನಿ.
ನಾನು ಸುಮ್ಮನೆ ಕೇಳಿದೆ, ಏನಪ್ಪ ಬೇಕೇನೋ ಕಾರ್ ಅಂತ. ಬೇಡ ಕಣೋ ಅಂದಿದ್ದಕ್ಕೆ ನೋಡಿ ಯಾವ ಥರ ಹೇಳ್ತೀಯಾನೆ.
ಏ ಬಿಲ್ ಹಾಕ್ಸ್ಬಿಟ್ಟು ತೊಗೊಂಡ್ ಬಾತ್ಲಿ. ಏಯ್ ಅದಿ ಬೇಡ ಕಣ ಕೊಡೋ.
ಇನ್ನೇನು ಕೆಳಗಡೆ ಬಂದ್ವಿ ಬಿಲ್ ಹಾಕ್ಸೋಣ ಅಂತ. ಅಷ್ಟರಲ್ಲಲ್ಲಿ ಐಸ್ ಕ್ರೀಮ್ ಇತ್ತು, ಐಸ್ ಕ್ರೀಮ್ ನೋಡ್ದೆ. ಐಸ್ ಕ್ರೀಮ್ ನೋಡಿದ ತಕ್ಷಣವೇ ಕಾರು ಬೇಡ ಬಾಲು ಬೇಡ ಅಂತೇಳಿ ಎಸ್ದುಬಿಟ್ಟು ಐಸ್ ಕ್ರೀಮ್ ಇಟ್ಕೊಂಡು ನಿಂತಿದ್ದ. ಇದೇ ಒಳ್ಳೆ ಚಾನ್ಸು ಅಂತೇಳಿ ಸೈಡಿಗೆ ಎತ್ತಿಡ್ಸಿ ನಾವೂ ಬಿಲ್ ಹಾಕ್ಸ್ತಾಯಿದ್ದೋ. ಬಿಲ್ಲೆಲ್ಲ ಆಯಿತು, ಕಾರ್ಡಲ್ಲೇ ಪೇ ಮಾಡಿದೆ.
ಮಾಡಿ.
ಸ್ವಲ್ಪ ಬಿಲ್ ನೋಡಿ ನನಗೂ ಸ್ವಲ್ಪ ಶಾಕ್ ಆಯಿತು. ಟೋಟಲ್ ಬಿಲ್ಲು ಐದೂವರೆ ಸಾವಿರ ಆಗಿತ್ತು. ಇನ್ನೇನು ನಾರ್ಮಲ್ಲಾಗಿ ಹಬ್ಬಕ್ಕೆ ಸಾಮಾನು ತರೋಕೆ ಹೋದರೆ ಅಷ್ಟೇ ಆಗೋದು, ಎಲ್ಲರ ಮನೆಯದು ಅಷ್ಟೇ ಆಗೋದು, ಅಷ್ಟೇ ಆಯಿತು ನಮ್ಮ ಮನೆಯದು. ಅಲ್ಲಿಂದ ಸಾಮಾನು ತೊಗೊಂಡು ಹೊರಟ್ವಿ ಅಷ್ಟೇ ಇವತ್ತಿನ ವೀಡಿಯೋ.
ಅಷ್ಟೊಂದು ಬಂತ ತೋರ್ಸು.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you.